ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಎಂಟರ್ಟೈನ್ಮೆಂಟ್ ನ ಕಂಪ್ಲೀಟ್ ಪ್ಯಾಕೇಜ್. ಇಲ್ಲಿ ಮನೋರಂಜನೆಗೆ ಮೊದಲ ಆದ್ಯತೆ. ಹಾಗಂತ ಬರೀ ಮನೋರಂಜನೆ ಮಾತ್ರ ಇರಲ್ಲ, ಅಳು ಇರುತ್ತೆ, ನಗು ಇರುತ್ತೆ, ಪ್ರೀತಿ ಇರುತ್ತೆ, ಕೋಪ ಇರುತ್ತೆ, ಮುನಿಸು ಸಹ ಇರುತ್ತೆ. ಅಷ್ಟೇ ಯಾಕೆ, ಕೆಲವೊಬ್ಬರ ಕುತಂತ್ರಿ ಬುದ್ಧಿಯೂ ಇರುತ್ತೆ. ಈಗ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಅಶ್ವಿನಿ ಗೌಡ ಮಾಡಿದ ಒಂದೇ ಒಂದು ವಿಷಯ ಈಗ ಇಡೀ ಕರ್ನಾಟಕದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇದೆ. ಅಶ್ವಿನಿ ಗೌಡ ಆ ಕೆಲಸ ಮಾಡಿದ್ರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನ ರೊಚ್ಚಿಗೆದ್ದಿದ್ದಾರೆ. ಹೀಗಾಗಿಯೇ ಇವತ್ತು ರಾತ್ರಿ ಅಶ್ವಿನಿ ಗೌಡರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಶ್ವಿನಿ ಗೌಡಗೆ ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗಬೇಕು ಅನ್ನೋ ದೊಡ್ಡ ಆಸೆ ಇತ್ತು. ಅದಕ್ಕೆ ತಣ್ಣೀರು ಎರಚಿದವರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು. ಅಶ್ವಿನಿ ಗೌಡರನ್ನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕ್ಯಾಪ್ಟನ್ಸಿ ಓಟದಿಂದ ಹೊರ ಹಾಕ್ತಾ ಇದ್ದಂತೆ ತಮ್ಮ ಮನ್ಸಲ್ಲಿರೋ ಸಿಟ್ಟನ್ನೆಲ್ಲ ಹೊರ ಹಾಕಿದ್ರು, ಕಣ್ಣೀರು ಸುರಿಸಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದ್ರಲ್ಲೂ ರಘು ಮೇಲಂತೂ ಸಿಕ್ಕಾಪಟ್ಟೆ ಸಿಟ್ಟು ತೋರ್ಸಿದ್ರು. ಯಾಕಂದ್ರೆ ರಘು ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಅಶ್ವಿನಿ ಗೌಡ ಅವರ ತಪ್ಪನ್ನ ಎತ್ತಿ ತೋರಿಸ್ತಿದ್ದಾರೆ. ಹೀಗಾಗಿ ಅಶ್ವಿನಿ ಗೌಡಗೆ ರಘು ಕಂಡ್ರೆ ಆಗ್ತಾ ಇಲ್ಲ. ಇದು ಮೇಲ್ನೋಟಕ್ಕೆ ಬಿಗ್ ಬಾಸ್ ನೋಡೋ ಎಲ್ರಿಗೂ ಗೊತ್ತಾಗ್ತಾ ಇದೆ. ಆತ್ಮೀಯರೇ, ಕಳಪೆ ಪಟ್ಟ ಹೊತ್ಕೊಂಡಿರೋ ಅಶ್ವಿನಿ ಗೌಡ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗುವಂತ ಕೆಲಸ ಮಾಡಿದ್ರ ಅನ್ನೋ ಅನುಮಾನ ಹುಟ್ಕೊಂಡಿದೆ. ಮನೆಯ ಕ್ಯಾಪ್ಟನ್ ಆಗಿರೋ ರಘು ಉಳಿದ ಸದಸ್ಯರು ಏನೇನ್ ಕೆಲಸ ಮಾಡಬೇಕು ಅನ್ನೋದನ್ನ ಹಂಚಿದ್ದಾರೆ. ಅದ್ರಲ್ಲಿ ಅಶ್ವಿನಿ ಗೌಡ ಮತ್ತು ಸೂರಜ್ಗೆ ಬಾತ್ರೂಮ್ ಕ್ಲೀನ್ ಮಾಡೋ ಕೆಲಸ ವಹಿಸಿದ್ದಾರೆ. ಇದು ಅಶ್ವಿನಿ ಗೌಡರಿಗೆ ಸಿಕ್ಕಾಪಟ್ಟೆ ಸಿಟ್ಟು ತರಿಸಿತ್ತು. ಬಾತ್ರೂಮ್ ಕೆಲಸ ಕೊಟ್ಟಾಗ್ಲೇ ಕಿರಿಕ್ ಶುರು ಮಾಡಿದ ಅಶ್ವಿನಿ, ನಾನು ಹುಷಾರಿಲ್ಲ, ನಾಳೆಯಿಂದ ಕೆಲಸ ಮಾಡಲ್ಲ ಅನ್ನೋ ಕೊಂಕು ಮಾತು ಶುರು ಮಾಡಿದ್ರು. ಆಮೇಲೆ ಮನೆ ಕ್ಯಾಪ್ಟನ್ ರಘು ಅಶ್ವಿನಿ ಅವರಿಗೇನೆ ಕಳಪೆ ಪಟ್ಟ ಕೊಟ್ಟು ಜೈಲಿಗೆ ಕಳಿಸಿದ್ರು. ಯಾವಾಗ ಅಶ್ವಿನಿ ಗೌಡಗೆ ಕಳಪೆ ಪಟ್ಟ ಬಂತು, ಅಶ್ವಿನಿ ಗೌಡ ಮತ್ತಷ್ಟು ರೆಬೆಲ್ ಆಗಿದ್ದಾರೆ. ಬಿಗ್ ಬಾಸ್ ನ ಯಾವೊಂದು ನಿಯಮವನ್ನು ಪಾಲಿಸ್ತಿಲ್ಲ, ನಾನ್ ಹೇಳಿದ್ದೆ ರೂಲ್ಸ್, ಆಡಿದ್ದೇ ಆಟ ಅನ್ನುವಂತಿದ್ದಾರೆ. ಇದೆಲ್ಲವನ್ನ ಅಶ್ವಿನಿ ಮಾಡ್ತಿರೋದು ಕಳೆದ ಸೀಸನ್ ನೋಡ್ಕೊಂಡ್ ಬಂದು ಅನ್ನಿಸ್ತಿದೆ. ಹೋದ ಸೀಸನ್ ನಲ್ಲಿ ರಜತ್ ಮಾಡಿದಂತೆಯೇ ಅಶ್ವಿನಿ ಗೌಡ ಮಾಡ್ತಿದ್ದಾರೆ. ಮನೆಯ ಯಾವೊಂದು ತರಕಾರಿಯನ್ನು ಕಟ್ ಮಾಡಿಲ್ಲ, ನೀವು ಹೇಳಿದ ಯಾವ ಕೆಲಸವನ್ನು ಮಾಡಲ್ಲ ಅಂದ್ರು. ಹೀಗಾಗಿ ಇಡೀ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಹೆಡಿ ಶಾಪ ಹಾಕೋದಕ್ಕೆ ಶುರು ಮಾಡಿದ್ರು.
ಈ ವೇಳೆ ಮತ್ತೊಂದು ಆಟ ಶುರು ಮಾಡಿದ ಅಶ್ವಿನಿ ಗೌಡ, ನಾನು ಬಾತ್ರೂಮ್ಗೆ ಹೋಗಬೇಕು, ಈಗಲೇ ಜೈಲಿನ ಕೀ ಓಪನ್ ಮಾಡಿ ಅಂತ ಕೂಗಾಡೋದಕ್ಕೆ ಶುರು ಮಾಡಿದ್ರು. ಯಾರ್ ಏನೇ ಹೇಳಿದ್ರು ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಒಬ್ಬ ಹೆಣ್ಮಗಳು ಅನ್ನೋ ಕಾರಣಕ್ಕೆ ಕ್ಯಾಪ್ಟನ್ ರಘು ಅಶ್ವಿನಿ ಅವರನ್ನ ಜೈಲಿಂದ ಹೊರಗ್ ಬಿಟ್ಟಿದ್ರು. ಆಗಲೇ ನೋಡಿ ಅಶ್ವಿನಿ ಮತ್ತೊಂದು ಕಿರಿಕ್ ಶುರುವಾಗಿತ್ತು. ಬಿಗ್ ಬಾಸ್ ಮನೆಯ ಬಾತ್ರೂಮ್ಗೆ ಬಂದ ಅಶ್ವಿನಿ ಎಲ್ಲಾ ಸದಸ್ಯರ ಟೂತ್ ಬ್ರಷ್ ಎತ್ಕೊಂಡು ಬಾತ್ರೂಮ್ ಒಳಗ್ ಸೇರ್ಕೊಂಡಿದ್ದಾರೆ. ಇದು ಹತ್ತಾರು ಅನುಮಾನ ಹುಟ್ಟಿಸಿದೆ. ಟೂತ್ ಬ್ರಷ್ ನ ತೆಗೆದುಕೊಂಡು ಹೋಗಿದ್ದು ನೋಡಿದ್ರೆ ಅದ್ರಲ್ಲೇ ಬಾತ್ರೂಮ್ ಕ್ಲೀನ್ ಮಾಡಿದ್ರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಬಾತ್ರೂಮ್ ನ ಹಾಲ್ ನಲ್ಲಿ ಮಾತ್ರ ಸಿಸಿ ಕ್ಯಾಮ್ರಾ ಇದೆ. ಬಾತ್ರೂಮ್ ಒಳಗಡೆ ಸೇರ್ಕೊಂಡ್ಮೇಲೆ ಏನೂ ಗೊತ್ತಾಗಲ್ಲ. ಹೀಗಾಗಿ ಬಾತ್ರೂಮ್ ಅನ್ನ ಟೂತ್ ಬ್ರಷ್ ಅಲ್ಲಿ ಕ್ಲೀನ್ ಮಾಡಿದ್ರ ಅನ್ನೋ ಅನುಮಾನ ಹುಟ್ಕೊಂಡಿದೆ. ಇನ್ನೂ ಒಂದೇನು ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಸದಸ್ಯರಿಗೆ ಆಟ ಆಡ್ಸೋದಿಕ್ಕೆ ಅಂತ ಟೂತ್ ಬ್ರಷ್ ಗಳನ್ನೆಲ್ಲ ಮುಚ್ಚಿಟ್ಟುಕೊಂಡ್ರ ಅನ್ನೋ ಅನುಮಾನವೂ ಇದೆ. ಒಂದ್ ವೇಳೆ ಟೂತ್ ಬ್ರಷ್ ನಲ್ಲಿ ಬಾತ್ರೂಮ್ ಕ್ಲೀನ್ ಮಾಡಿದ್ದೇ ಆದ್ರೆ ಇವತ್ತೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಖಾಯಂ. ಇಂಥ ತಪ್ಪನ್ನ ಯಾವತ್ತೂ ಯಾರೂ ಕ್ಷಮಿಸಲ್ಲ. ಹೀಗಾಗಿ ಈ ಬಗ್ಗೆ ಬಿಗ್ ಬಾಸ್ ಟೀಮ್ ಕ್ಲಾರಿಟಿ ಕೊಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಹೀಗಾಗಿ ಕಿಚ್ಚನ ಎಪಿಸೋಡ್ ನಲ್ಲಿ ಇದು ಚರ್ಚೆಯಾಗೋದು ಕಾಯಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.